ಮಂತ್ರಾಲಯಕ್ಕೆ ಹೋಗುವ ಭಕ್ತಾದಿಗಳೇ, ನೀವು ಶಿವನ ಮಹಾದರ್ಶನವನ್ನ ಮಿಸ್ ಮಾಡಿಕೊಂಡಿದ್ದೀರಾ. ಇದೀಗ ನಾನು ಹೇಳುವ ಸ್ಥಳ ಕರ್ನೂಲ್ನಿಂದ ಕೇವಲ 15ರಿಂದ 20 ಕಿಲೋಮೀಟರ್ ದೂರವಿರುವ ಆಲಂಪುರ ಎಂಬಲ್ಲಿ ಕಾಣಬಹುದು. ಒಂದೇ ಸ್ಥಳದಲ್ಲಿ 9 ಶಿವಲಿಂಗಗಳ ಮಹಾದರ್ಶನ. ಹೌದು, 6ನೇ ಶತಮಾನದ ಚಾಲುಕ್ಯರು ನಿರ್ಮಿಸಿರುವ ಶ್ರೀ ಜೋಗುಳಂಬ ಬಾಲಬ್ರಹ್ಮೇಶ್ವರ ಸ್ವಾಮಿಯ ದೇವಾಲಯ. ಇಲ್ಲಿರುವ ಪ್ರತಿ ಶಿವಲಿಂಗಕ್ಕೂ ಒಂದು ಹೆಸರು, ಒಂದು ಕತೆ ಇದೆ. ದೇವಾಲಯದ ಸಂಪೂರ್ಣ ಮಾಹಿತಿ ಇಂದಿನ ವಿಶೇಷ ಸ್ಟೋರಿಯಲ್ಲಿ. ಕರ್ನಾಟಕ ಭಾಗದಿಂದ ಪ್ರತಿನಿತ್ಯವೂ ಸಹ ಸಾವಿರಾರು ಭಕ್ತರು ಮಂತ್ರಾಲಯಕ್ಕೆ ತೆರಳಿ ಶ್ರೀ ಗುರುರಾಯರ ದರ್ಶನವನ್ನ ಪಡೆಯುವುದು ಸಹಜ. ಅದೇ ಆಂಧ್ರಪ್ರದೇಶದ ರಾಜ್ಯದಲ್ಲಿರುವ ಕರ್ನೂಲ್ ಬಳಿ 6ನೇ ಶತಮಾನದ ಚಾಲುಕ್ಯ ಅರಸರು ನಿರ್ಮಾಣ ಮಾಡಿರುವಂತಹ ಶ್ರೀ ಜೋಗುಳಂಬ ಬಾಲಬ್ರಹ್ಮೇಶ್ವರ ಸ್ವಾಮಿಯ ವಿಶೇಷವಾದಂತಹ ದೇವಾಲಯವನ್ನ ತಾವು ನೋಡಲೇಬೇಕಿದೆ. ದೇವಾಲಯದಲ್ಲಿ ಬಹಳ ವಿಶೇಷವಾಗಿ 9 ಶಿವನ ವಿಗ್ರಹಗಳಿದ್ದು, ಒಂದೊಂದು ಶಿವಲಿಂಗಕ್ಕೂ ಒಂದೊಂದು ಹೆಸರಿನಿಂದ ಕರೆಯಲಾಗಿದೆ. ಈ 9 ಶಿವಲಿಂಗಗಳಲ್ಲಿ ಬಹಳ ಪ್ರಮುಖವಾದ ಶಿವಲಿಂಗವೇ ನಂದೀಶ್ವರನ ಪಾದದ ರೀತಿಯಲ್ಲಿ ಸೃಷ್ಟಿಯಾಗಿರುವುದು. ಪ್ರತಿಯೊಂದು ದೇವಾಲಯಗಳು ಕೂಡ ತನ್ನದೇ ಆದ ಅತ್ಯದ್ಭುತ ಶಿಲ್ಪಕಲೆಯನ್ನ ಹೊಂದಿದ್ದು, ಕೆಂಪು ಬಣ್ಣದ ಕಲ್ಲಿನಿಂದ ರಚನೆಯಾಗಿವೆ. ದೇವಾಲಯದ ಸುತ್ತಲೂ ರಂಧ್ರದ ಕಿಟಕಿಗಳು, ಬಾಗಿಲುಗಳು, ಮೇಲ್ಛಾವಣಿ, ಗರ್ಭಗುಡಿ, ಮುಖಮಂಟಪ ಹೀಗೆ ಪ್ರತಿಯೊಂದು ದೇವಾಲಯಗಳಲ್ಲೂ ಕೂಡ ವಿಶೇಷವಾದ ಶಿಲ್ಪಕಲೆಗಳನ್ನು ಕೆತ್ತನೆ ಮಾಡಲಾಗಿದ್ದು, ಶಿವನ ಮುಂಭಾಗದಲ್ಲಿರುವ ನಂದಿಯು ಬಹಳ ದೊಡ್ಡದಾಗಿಯೇ ಕಾಣುತ್ತದೆ. ಆದರೆ ಕೆಲವೊಂದು ವಿಗ್ರಹಗಳು ವಿರೋಧಿಗಳ ದಾಳಿಗೆ ಒಳಗಾಗಿ ಸಾಕಷ್ಟು ಹಾಳಾಗಿವೆ.
ನಮಸ್ಕಾರ. ನೀವೇನಾದ್ರು ಬೆಂಗಳೂರಿಂದ ಮಂತ್ರಾಲಯಕ್ಕೆ ಕರ್ನೂಲ್ ಮುಖಾಂತರ ಹಾದೋಗ್ತಾ ಇದ್ರೆ ಕರ್ನೂಲಿಂದ ಕೇವಲ 15ರಿಂದ 20 ಕಿಲೋಮೀಟರ್, ಅಂದ್ರೆ ಸುಮಾರು ಒಂದು 20 ನಿಮಿಷದಲ್ಲಿ ಆಲಂಪುರ ಅನ್ನೋ ಒಂದು ಜಾಗ ಬರ್ತದೆ. ಆಲಂಪುರದಲ್ಲಿ ಬಾದಾಮಿ ಚಾಲುಕ್ಯರ ಕಾಲದ್ದು, ಅಂದ್ರೆ 6ನೇ ಶತಮಾನದ ಕಾಲ, ಸುಮಾರು 1500 ವರ್ಷದ ಹಿಂದಗಡೆ ಇರುವಂತ ಹಿಂದಿನ ಇತಿಹಾಸ ಇರುವಂತ ಒಂದು ದೇವಸ್ಥಾನ ಇದೆ, ನವಬ್ರಹ್ಮ ದೇವಸ್ಥಾನ ಅಂತ ಹೇಳಿ. 9 ಚಾಲುಕ್ಯರ ಒಂದು ಶೈಲಿಯಲ್ಲಿ, ವಾಸ್ತುಶಿಲ್ಪ ಶೈಲಿಯಲ್ಲಿ 9 ದೇವಸ್ಥಾನಗಳನ್ನ ನಿರ್ಮಿಸಿದ್ದಾರೆ. ಅದರಲ್ಲಿ ಒಂದರಲ್ಲಿ ಈಗ ಪೂಜೆ, ಪ್ರಸ್ತುತವಾಗಿ ಪೂಜೆ ನಡೀತಾ ಇದೆ. ಅದು ಬಾಲಬ್ರಹ್ಮೇಶ್ವರ ಸ್ವಾಮಿ ಅಂತ ಹೇಳಿ. ಬಾಲಬ್ರಹ್ಮನು ತನ್ನ ಬ್ರಹ್ಮತ್ವವನ್ನು ಪಡೆಯಲು ಇಲ್ಲಿ ಶಿವನಿಗಾಗಿ ತಪಸ್ಸು ಮಾಡಿದಂತ ಜಾಗ. ಶಿವನು ಸ್ವಯಂಭೂ ಲಿಂಗವಾಗಿ ಪ್ರತ್ಯಕ್ಷ ಆಗಿರ್ತಾನೆ. ನಂದಿ ಬಂದು ಆ ಲಿಂಗದ ಮೇಲೆ ಪಾದ ಇಟ್ಟಿದ್ದಾನೆ. ಅದೇ ಆಕಾರದಲ್ಲಿ ಇಲ್ಲಿ ಶಿವನಿಗೆ ಪೂಜೆ ನಡೆಯುತ್ತದೆ. ಮತ್ತೆ ಈಗಲೂ ಕೂಡ ಇಲ್ಲಿ ಸ್ಪರ್ಶ ದರ್ಶನಕ್ಕೆ ಅವಕಾಶ ಇದೆ. ನೀವು ಆ ಶಿವಲಿಂಗವನ್ನ ಸ್ಪರ್ಶ ಮಾಡಿ ದರ್ಶನ ಮಾಡ್ಬೋದು. ಮತ್ತೆ ಇಲ್ಲಿ ತುಂಬಾ ಹತ್ರದಲ್ಲೇ, ಪಕ್ಕದಲ್ಲೇನೆ ಜೋಗುಳಾಂಬ ದೇವಿ ದೇವಸ್ಥಾನ ಅಂತ ಹೇಳಿ ಇದೆ. ಇದು ನವಶಕ್ತಿ ಪೀಠಗಳಲ್ಲಿ ಒಂದು. ಸತಿ ದೇವಿ ತಾನು ಸತ್ತಾಗ ಅದರಲ್ಲಿ ಬಂದಂತ ಹಲ್ಲಿನಿಂದ ಬಂದಂತ ಭಾಗವನ್ನ ಜೋಗುಳಾಂಬ ತಾಯಿ ಅಂತ ಕರೀತಾರೆ. ಈ ಜೋಗುಳಾಂಬ ತಾಯಿ ತುಂಬಾ ಪವರ್ಫುಲ್ ಅಂತ ನಂಬಿದ್ದಾರೆ. ತುಂಬಾ ನೆಗೆಟಿವ್ ಶಕ್ತಿಗಳಿಂದ ದೂರ ಇಡೋದಕ್ಕಾಗಿ ಇಲ್ಲಿಗೆ ಜನಗಳು ಬರ್ತಾರೆ ಅನ್ನೋದು ಇಲ್ಲಿ ಸ್ಥಳೀಯರ ಪ್ರತೀತಿಯಾಗಿದೆ. ನೀವೇನಾದ್ರೂ ಮಂತ್ರಾಲಯಕ್ಕೆ ಈ ಭಾಗದಲ್ಲಿ ಬಂದ್ರೆ ಕೇವಲ ಇಲ್ಲಿಂದ ಒಂದು 15-20 ನಿಮಿಷ, ಕುರ್ನೂಲಿಂದ 15-20 ನಿಮಿಷದಲ್ಲಿ ನೀವು ಈ ಜಾಗಕ್ಕೆ ಬರ್ಬೋದು. ಖಂಡಿತವಾಗ್ಲೂ ಭೇಟಿ ಮಾಡಿ ಒಂದು ಐತಿಹಾಸಿಕ ಸ್ಥಳ ಮತ್ತು ಒಂದು ಪುರಾಣ ಪ್ರಸಿದ್ಧ ಸ್ಥಳವನ್ನು ನೋಡ್ಬೋದಾಗಿದೆ. ಆಲಂಪುರ ನವಬ್ರಹ್ಮ ದೇವಸ್ಥಾನದಲ್ಲಿ ಮತ್ತೊಂದು ವಿಶೇಷ ಏನಂದ್ರೆ, ಕರ್ನಾಟಕದಿಂದ ಹರಿಯುವಂತ ತುಂಗಭದ್ರಾ ಮತ್ತು ಕರ್ನಾಟಕದಿಂದ ಹರಿಯುವಂತ ಕೃಷ್ಣಾ ನದಿಗಳು ಸಂಗಮ ಆಗುವಂತ ಜಾಗ. ಇಲ್ಲಿ ತುಂಗಭದ್ರೆಯ ಸ್ನಾನ ಘಟ್ಟ ಕೂಡ ಇದೆ. ಭಕ್ತಾದಿಗಳು ತೀರ್ಥ ಸ್ನಾನ ಕೂಡ ಮಾಡ್ಬೋದಾಗಿದೆ.
ಪ್ರತಿನಿತ್ಯ ಸಾವಿರಾರು ಭಕ್ತರು ಆಗಮಿಸಿ ಪೂಜೆಯನ್ನ ಸಲ್ಲಿಸುತ್ತಾರೆ. ಇನ್ನು ದೇವಾಲಯದ ಮೇಲ್ಭಾಗದಲ್ಲಿ ಕೃಷ್ಣ ಹಾಗೂ ತುಂಗಭದ್ರಾ ನದಿಯ ಸಂಗಮವಿದ್ದು ಪ್ರವಾಸಿಗರನ್ನ ಹಾಗೂ ಧಾರ್ಮಿಕ ಭಕ್ತರನ್ನ ಹೆಚ್ಚು ಆಕರ್ಷಣೆಗೊಳಿಸಿದೆ. ನಿಜವಾಗಿಯೂ ಇದು ಇತಿಹಾಸಕಾರರಿಗೆ, ಪ್ರವಾಸಿಗರಿಗೆ, ಭಕ್ತಾದಿಗಳಿಗೆ ವಿಶೇಷವಾದ ದೇವಾಲಯವಾಗಿದ್ದು, ಮಂತ್ರಾಲಯದ ಕಡೆಗೆ ನೀವು ಹೋದರೆ ಶ್ರೀ ಜೋಗುಲಾಂಬ ಬಾಲಬ್ರಹ್ಮೇಶ್ವರ ಸ್ವಾಮಿಯನ್ನ ಮಾತ್ರ ನೋಡದೆ ಬರಬೇಡಿ. ಇದಾಗಿತ್ತು ಚಾಲುಕ್ಯ ನ್ಯೂಸ್ನ ದೈವಸ್ತುತಿ ವಿಶೇಷ ಕಾರ್ಯಕ್ರಮ. ಮುಂದಿನ ಸಂಚಿಕೆಯಲ್ಲಿ ನಾವು ನಿಮ್ಮೊಂದಿಗಿರ್ತೇವೆ. ನೋಡ್ತಾ ಇರಿ Chalukya News, ಜನರಿಗೋಸ್ಕರ.
Chalukya News, ಜನರಿಗೋಸ್ಕರ.